ನಮ್ಮಲ್ಲಿ ಅನೇಕ ದೇವರುಗಳಿದ್ದಾವೆ, ಅನೇಕ ರೀತಿಯಾದ ನಂಬಿಕೆಗಳಿದ್ದಾವೆ, ಪೂಜಾ ವಿಧಾನಗಳಿದ್ದಾವೆ. ನಂಬಿಕೆಗಳೆಲ್ಲ ಸತ್ಯ ಆಗಿರೋದಿಲ್ಲ. ಸತ್ಯ ಯಾವುದಿರುತ್ತೋ ಅದನ್ನು ತಿಳ್ಕೊಂಡು ನಾವು ನಂಬಬೇಕಾಗುತ್ತೆ. ದೇವರು ಅದನ್ನು ಕೇಳ್ತಾ ಇದ್ದಾನೆ, ಇದನ್ನು ಕೇಳ್ತಾ ಇದ್ದಾನೆ, ನೀವು ಅದನ್ನು ಕೊಡಬೇಕು, ಇದನ್ನು ಕೊಡಬೇಕು ಅಂತ ಹೇಳ್ತಾರೆ ನೋಡಿ. ದೇವರು ಕಣ್ಣಿಗೆ ಕಾಣೋದಿಲ್ಲ, ಅವನನ್ನು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾದರೆ ಅವನನ್ನು ನಾವು ಹೇಗೆ ಅರಿಯೋದು, ಹೇಗೆ ಪೂಜೆ ಮಾಡೋದು, ಹೇಗೆ ಧ್ಯಾನ ಮಾಡೋದು? ದೇವರನ್ನ ಹಾಗೆ ನಂಬೋದಕ್ಕೂ ದೇವರನ್ನ ಅರಿತು ಅವನನ್ನು ನಂಬಿ ಪೂಜೆ ಧ್ಯಾನ ಮಾಡೋದಕ್ಕೂ ತುಂಬ ಅಂದರೆ ತುಂಬಾನೇ ದೊಡ್ಡ ವ್ಯತ್ಯಾಸ ಇದೆ. ದೇವರು ಅನ್ನೋ ಒಂದು ವಿಷಯ ಇದೆಯಲ್ವಾ, ಇದು ತುಂಬ ಅಂದರೆ ತುಂಬಾನೇ ಸರಳ. ಇದು ಯಾಕೆ ಕಷ್ಟ ಆಗಿದೆ ಅಂತಂದ್ರೆ, ಸ್ನೇಹಿತರೆ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ಟಾಪಿಕ್, ದೇವರು ಯಾರು, ಭಗವಂತ ಯಾರು? ನೋಡಿ, ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ದೇವರ ಮೇಲೆ ನಂಬಿಕೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ದೇವರು ಬೇಕೇ ಬೇಕು. ಬೆಳಗ್ಗೆ ಎದ್ದರೆ ವಾಟ್ಸ್ಯಾಪ್ ಸ್ಟೇಟಸಲ್ಲಿ ದೇವರ ಬಗ್ಗೆ, ಭಕ್ತಿಯ ಬಗ್ಗೆ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಸ್ಟೇಟಸನ್ನು ಹಾಕ್ತಾನೆ ಇರ್ತಾರೆ. ಯಾಕೆ ಅಂದರೆ ಎಲ್ಲೋ ಒಂದು ಕಡೆ ಒಂದು ಶಕ್ತಿ ಇದೆ, ಆ ಶಕ್ತಿ ನಮ್ಮನ್ನು ಕಾಪಾಡುತ್ತೆ, ನಮಗೆ ಒಳ್ಳೇದು ಮಾಡುತ್ತೆ ಅನ್ನೋ ಒಂದು ಭರವಸೆ, ಒಂದು ಆತ್ಮವಿಶ್ವಾಸ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ನೋಡಿ, ಕೆಲವೊಬ್ಬರು ಭಗವಂತನನ್ನು ಕೆಲವೊಬ್ಬರು ಹಾಗೆ ನಂಬ್ತಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೋಡಿ, ಹಿಂದೆ ಕೆಲವೊಂದು ಆಚರಣೆಗಳಿರ್ತವೆ, ಮನೆ ದೇವರು ಅಂತ ಹೇಳಿ ಪೂಜೆ ಮಾಡ್ತಾ ಇರ್ತಾರೆ. ನಾವು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಪೂರ್ವಜರು ಏನು ಮಾಡಿದಾರೋ, ಹಿಂದೆ ಹಿರಿಯರು ಏನು ಮಾಡಿದಾರೋ, ಅವೇನು ಸಂಪ್ರದಾಯಗಳು ಇದ್ವೋ, ಪೂಜೆ ಇದ್ವೋ, ದೇವರುಗಳಿದ್ವೋ, ಅದನ್ನೇ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಬಟ್ ಇದ್ರ ಬಗ್ಗೆ ನಾವು ಯೋಚನೆನೇ ಮಾಡಿರೋದಿಲ್ಲ. ಇನ್ನು ಕೆಲವೊಬ್ರು ಇದ್ದಾರೆ ಸಮಾಜದಲ್ಲಿ, ದೇವರನ್ನ ತಿಳಿದು ನಂಬಿರ್ತಾರೆ. ನೋಡಿ, ದೇವರನ್ನ ಹಾಗೆ ನಂಬೋದಕ್ಕೂ ದೇವರನ್ನ ಅರಿತು ಅವನನ್ನು ನಂಬಿ ಪೂಜೆ ಧ್ಯಾನ ಮಾಡೋದಕ್ಕೂ ತುಂಬ ಅಂದರೆ ತುಂಬಾನೇ ದೊಡ್ಡ ವ್ಯತ್ಯಾಸ ಇದೆ. ನಿಜವಾದ ಭಗವಂತನನ್ನು ಅರಿತು ಅವನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನೀವು ಪೂಜೆ ಧ್ಯಾನ ಮಾಡಿದರೆ ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಏನೋ ಒಂಥರ ಸಂತೋಷವನ್ನು ಅನುಭವಿಸ್ತೀರಾ, ನಿಮಗೆ ಒಂದು ಆನಂದದ ಅನುಭವ ಆಗುತ್ತೆ. ದೇವರು ಅನ್ನೋ ಒಂದು ವಿಷಯ ಇದೆಯಲ್ಲ, ಇದು ತುಂಬ ಅಂದರೆ ತುಂಬಾ ಮುಖ್ಯ ಜೀವನದಲ್ಲಿ. ಯಾವುದೇ ಕಾರಣಕ್ಕೂ ನಾವು ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ನೋಡಿ, ಇದರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಒಂದು ಅದ್ಭುತವಾದ ವಿಷಯ ಸತ್ಯ ಗೊತ್ತಾಗುತ್ತೆ. ನಮ್ಮಲ್ಲಿ ಅನೇಕ ದೇವರುಗಳಿದ್ದಾವೆ, ಅನೇಕ ರೀತಿಯಾದ ನಂಬಿಕೆಗಳಿದ್ದಾವೆ, ಪೂಜಾ ವಿಧಾನಗಳಿದ್ದಾವೆ. ನೋಡಿ, ಒಂದನ್ನು ಗಮನಿಸಿದರೆ ಗಾಳಿ ಒಂದೇ, ಬೆಳಕು ಒಂದೇ, ಸೂರ್ಯ ಒಂದೇ, ನೀರು ಒಂದೇ, ಭೌತಿಕವಾಗಿ ಮನುಷ್ಯರ ದೇಹಗಳೆಲ್ಲ ಒಂದೇ, ಭೂಮಿ ಒಂದೇ, ಬ್ರಹ್ಮಾಂಡ, ಈ ಬ್ರಹ್ಮಾಂಡ ಕೂಡ ಒಂದೇ. ನಾವೆಲ್ಲ ಒಂದೇ ಭೂಮಿಯಲ್ಲೇ ಬದುಕ್ತಾ ಇದ್ದೀವಿ. ಹಾಗಾದರೆ ಇವುಗಳನ್ನೆಲ್ಲ ಸೃಷ್ಟಿ ಮಾಡಿರೋ ಒಂದು ಶಕ್ತಿ ಒಂದೇ ಇರ್ಬೋದಲ್ವಾ? ಸ್ವಲ್ಪ ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ. ಎಲ್ಲ ಒಂದೊಂದೇ ಇರಬೇಕಾದ್ರೆ ದೇವರುಗಳು ಯಾಕೆ ಅನೇಕಿದ್ದಾವೆ? ನೋಡಿ, ಯಾಕೆ ಅಂದರೆ ನಮಗೆ ದೇವರ ಬಗ್ಗೆ ಗೊತ್ತಿಲ್ಲ.
ಸರಿಯಾಗಿ ಗೊತ್ತಿಲ್ಲದೆ ಇರೋದ್ರಿಂದನೇ ಅನೇಕ ರೀತಿಯಾದ ನಂಬಿಕೆಗಳಿದ್ದಾವೆ, ಅದ್ರ ಬಗ್ಗೆ ಕಲ್ಪನೆಗಳಿದ್ದಾವೆ. ಗೊತ್ತಿದ್ದಿದ್ರೆ ದೇವರನ್ನ ಎಲ್ಲರೂ ಒಂದೇ ರೀತಿಯಲ್ಲೇ ಪೂಜಿಸ್ತಿದ್ರು, ಒಂದೇ ರೀತಿಯಲ್ಲೇ ಧ್ಯಾನ ಮಾಡ್ತಿದ್ರು. ಗೊತ್ತಿಲ್ಲದೆ ಇರೋದ್ರಿಂದ ಇವತ್ತು ಸಮಾಜದಲ್ಲಿ ಅನೇಕ ದೇವರುಗಳನ್ನು ನಾವು ನೋಡ್ತೀವಿ. ನೋಡಿ, ಅನೇಕ ದೇವರುಗಳಿದ್ರೆ ವ್ಯಕ್ತಿಯಲ್ಲಿ ಯಾವತ್ತಿಗೂ ಸಮಾನತೆ ಇರೋದಿಲ್ಲ ಸಮಾಜದಲ್ಲಿ. ಇದು ಅನೇಕ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತೆ. ದೇವರ ವಿಷಯದಲ್ಲಿ ಕೆಲವೊಬ್ರು ಹೇಳ್ತಾರೆ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾದ ಅಭಿಪ್ರಾಯಗಳು ಇರ್ತವೆ. ಕೆಲವೊಬ್ರು ಹೇಳ್ತಾರೆ ಕಲ್ಪನೆ, ದೇವರು ಅನ್ನೋದು ಒಂದು ಕಲ್ಪನೆ, ನಾವು ಯಾವ ರೀತಿಯಾದರೂ ಅದನ್ನು ನಾವು ಕಲ್ಪಿಸ್ಕೊಳ್ಬಹುದು, ಯಾವ ರೀತಿಯಾದರೂ ಪೂಜೆ ಮಾಡ್ಬೋದು, ಯಾವ ರೀತಿಯಾದರೂ ಧ್ಯಾನ ಮಾಡ್ಬೋದು, ಎಲ್ಲವೂ ಅವನಿಗೆ ಸೇರುತ್ತೆ ಅಂತ ಹೇಳ್ತಾರೆ. ನೋಡಿ, ಒಂದು ಶಕ್ತಿ ಇದೆ ಅಂದಮೇಲೆ, ರೈಟ್, ಇದ್ದೇ ಇದ್ದೇ ಇದೆ ಅಂತ ನಮಗೆ ಗೊತ್ತಿದ್ದೇ ಇರುತ್ತೆ. ವಾಸ್ತವದಲ್ಲಾಗಿ ನ್ಯಾಚುರಲ್ ಆಗೇ ಇದೆ ಅದು. ನಮ್ಮಲ್ಲಿ ಒಂದೇ ಒಂದು ಶಕ್ತಿ ಇದೆ, ಒಬ್ಬನೇ ಒಬ್ಬನೇ ದೇವರಿದ್ದಾನೆ ಅಂತ ಹೇಳಿ. ಹೇಗೆಂದರೆ ನೋಡಿ, ಏನಾದರೂ ಜಗಳ ಆಗಬೇಕಾದ್ರೆ ವ್ಯಕ್ತಿ ಆವೇಶದಲ್ಲಿ ಮೇಲ್ಗಡೆ ಒಬ್ಬ ದೇವರಿದ್ದಾನೆ, ಅವನು ನೋಡ್ತಿರ್ತಾನೆ ಅಂತ ಹೇಳ್ತಿರ್ತಾರೆ. ಅಕ್ಕಪಕ್ಕ ಸುತ್ತಮುತ್ತ ಎಷ್ಟೇ ದೇವರುಗಳನ್ನು ಪೂಜೆ ಮಾಡಿದರೂ ಆ ದೇವರುಗಳ ಹೆಸರು ಹೇಳೋದಿಲ್ಲ, ಮೇಲ್ಗಡೆ ಬೆಟ್ಟು ಮಾಡಿ ತೋರಿಸ್ತಾರೆ. ಈಗ ಕಲ್ಪನೆ ಬಗ್ಗೆ ನಾವು ಮಾತಾಡೋದಾದ್ರೆ, ಕಲ್ಪನೆಗಳು ಏನಿದಾವಲ್ವಾ, ಇವು ಕೇವಲ ಕಲ್ಪನೆಗಳಷ್ಟೇ, ವಾಸ್ತವ ಅಲ್ಲ, ಸತ್ಯ ಆಗಿರೋದಿಲ್ಲ. ಇವಾಗ ನೋಡಿ, ಸತ್ಯ ಏನು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಗೊತ್ತಿರೋ ಸತ್ಯ ಏನು ಅಂತಂದ್ರೆ, ದೇವರು ಕಣ್ಣಿಗೆ ಕಾಣೋದಿಲ್ಲ. ಇದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದಕ್ಕೆ ಕಣ್ಣು ಮುಚ್ಚಿ ಯಾವಾಗಲೂ ದೇವರನ್ನ ಧ್ಯಾನ ಮಾಡ್ತಾರೆ ಪ್ರತಿಯೊಬ್ಬರು. ಏನಾದ್ರು ಬೇಡ್ಕೋಬೇಕಾದ್ರೂ ಅಷ್ಟೇ, ದೇವರ ಜಪ ಮಾಡಬೇಕಾದ್ರೆ, ಧ್ಯಾನ ಮಾಡಬೇಕಾದ್ರೆ ಕಣ್ಣು ಮುಚ್ಚಿ ಮಾಡ್ತಾರೆ. ಯಾಕಂದ್ರೆ ಎಲ್ರಿಗೂ ಗೊತ್ತು ದೇವರು ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳಿ. ಹಾಗಾಗಿ ವಾಸ್ತವದಲ್ಲಿ ಇದು ಸತ್ಯ ಆಗಿರೋದಿಲ್ಲ. ಇನ್ನೊಂದೇನೆಂದ್ರೆ ನಂಬಿಕೆ. ದೇವರ ಮೇಲಿನ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಈ ಭೂಮಿ ಮೇಲೆ ವಾಸಿಸೋ ಎಲ್ಲ ಪ್ರತಿಯೊಬ್ಬ ಜನರಲ್ಲೂ ಇದ್ದೇ ಇರುತ್ತೆ. ಈ ಸಮಾಜದಲ್ಲಿ ಆಗುತ್ತಿರುವ ಕೆಲವೊಂದು ಘಟನೆಗಳನ್ನು ನೋಡಿ ಕೆಲವೊಬ್ಬರು ಮಾತ್ರ ದೇವರಿಲ್ಲ ಅಂತ ಹೇಳಿ ಹಿಂದೆ ಸರಿತಾರೆ. ಆದರೆ 100ಕ್ಕೆ 80% ಜನ ದೇವರು ಇದ್ದಾನೆ ಅಂತಾನೆ ನಂಬ್ತಾರೆ. ಈ ನಂಬಿಕೆ ಅನ್ನೋದು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದರೆ ಈ ನಂಬಿಕೆ ವಾಸ್ತವದಲ್ಲಿ ಎಷ್ಟರ ಮಟ್ಟಿಗೆ ಸತ್ಯ ಇದೆ ಅನ್ನೋದು ಕೂಡ ನಾವು ತಿಳ್ಕೋಬೇಕು ಸರಿಯಾಗಿ. ನೋಡಿ, ನಂಬಿಕೆಗಳೆಲ್ಲ ಸತ್ಯ ಆಗಿರೋದಿಲ್ಲ. ಸತ್ಯ ಯಾವುದಿರುತ್ತೋ ಅದನ್ನು ತಿಳ್ಕೊಂಡು ನಾವು ನಂಬಬೇಕಾಗುತ್ತೆ. ನೋಡಿ, ನಾವು ಬುದ್ಧಿಜೀವಿಗಳು, ಮನುಷ್ಯನಿಗೆ ಬುದ್ಧಿ ಇದೆ, ತಿಳುವಳಿಕೆ ಇದೆ. ಹಾಗಾಗಿ ಅವನು ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಪರಿಶೀಲನೆ ಮಾಡಿ ಅರಿತು ಅವನು ನಂಬಬೇಕಾಗುತ್ತೆ. ಇವಾಗ ನೋಡಿ, ನಾವು ಪ್ರಾಣಿಗಳನ್ನು ಸಾಕ್ತಾ ಇರ್ತೀವಿ, ಅವಕ್ಕೆ ಏನು ಟ್ರೈನಿಂಗ್ ಕೊಡ್ತೀವಿ ಅವು ಅಷ್ಟೇ ಮಾಡ್ತವೆ. ಆದರೆ ಮನುಷ್ಯ ಹಾಗಲ್ಲ, ಅವನು ಪ್ರಶ್ನೆ ಮಾಡ್ತಾನೆ, ಅದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ ಅಂತ ಹೇಳಿ. ಯಾಕಂದರೆ ಅವನಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಳೋ ಒಂದು ಬುದ್ಧಿ ದೇವರನ್ನ ಕೊಟ್ಟಿದ್ದಾನೆ. ಹಾಗಾಗಿ ಆ ಬುದ್ಧಿ ನಮಗೆ ಇರೋದ್ರಿಂದ ನಾವು ನಂಬಿಕೆಯನ್ನು ಕೂಡ ಸರಿಯಾಗಿ ಇಡಬೇಕಾಗುತ್ತೆ. ನಮ್ಮ ನಂಬಿಕೆ ಕೂಡ ಸರಿ ಹೌದು ಅಲ್ವೋ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ದೇವರು ಕಣ್ಣಿಗೆ ಕಾಣೋದಿಲ್ಲ, ಅವನನ್ನ ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾದ್ರೆ ಅವನನ್ನ ನಾವು ಹೇಗೆ ಅರಿಯೋದು, ಹೇಗೆ ಪೂಜೆ ಮಾಡೋದು, ಹೇಗೆ ಧ್ಯಾನ ಮಾಡೋದು? ನೋಡಿ, ಇದು ಗೊತ್ತಾಗಬೇಕು ಅಂದ್ರೆ ನಿಮಗೊಂದು ಸಣ್ಣದೊಂದು ಎಕ್ಸಾಂಪಲ್ ಹೇಳ್ತೀನಿ.
ನಾವು ಎಲ್ಲರೂ ಒಂದು ಪೇಂಟಿಂಗ್ ನೋಡಿರ್ತೀವಿ, ರೈಟ್? ಒಂದು ಸುಂದರವಾದ ಪೇಂಟಿಂಗ್ ಇತ್ತು ಅಂದ್ಕೊಳ್ಳಿ, ಅದನ್ನು ನೋಡಿರ್ತೀವಿ. ಅದನ್ನು ನೋಡಿದಾಗ ನಮಗೆ ಏನು ಅನಿಸುತ್ತೆ? ಎಷ್ಟು ಅದ್ಭುತವಾಗಿದೆ ಪೇಂಟಿಂಗ್, ಇದನ್ನು ಯಾರು ಬಿಡಿಸಿದ್ದಾರೆ ಏನೋ, ನಿಜವಾಗ್ಲೂ ಅವನು ತುಂಬ ಗ್ರೇಟು, ಅವನು ತುಂಬ ಟ್ಯಾಲೆಂಟ್ ಇದ್ದಾನೆ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾನೆ, ತುಂಬ ಅವನು ಬ್ರಿಲಿಯಂಟು ಅಂತ ಹೇಳಿ ಅವನನ್ನು ಹೊಗಳೋಕೆ ಶುರು ಮಾಡ್ತೀವಿ. ಇಲ್ಲಿ ವ್ಯಕ್ತಿಯನ್ನು ನೋಡಿಲ್ಲ ನಾವು, ರೈಟ್? ನಮಗೆ ಏನು ಕಣ್ಣಿಗೆ ಕಾಣ್ತಾ ಇದೆ? ಪೇಂಟಿಂಗ್, ಅವನ ಮಾಡಿರೋ ಒಂದು ಕೆಲಸ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಅದನ್ನು ನೋಡಿ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ? ಪೇಂಟಿಂಗನ್ನು ಹೊಗಳ್ತಾ ಇಲ್ಲ, ಪೇಂಟಿಂಗ್ ಮಾಡಿರೋ ವ್ಯಕ್ತಿಯನ್ನು, ಕೈಗಳನ್ನು ಹೊಗಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮಗೆ ಭಗವಂತನ ಬಗ್ಗೆ ನಾವು ಅರಿಬೇಕು ಅಂತನಂದರೆ, ಸರಿಯಾಗಿ ತಿಳ್ಕೋಬೇಕು ಅಂತನಂದರೆ, ನಾವು ನಮ್ಮ ಸುತ್ತಮುತ್ತ ಏನು ಪ್ರಕೃತಿಗಳಿದಾವಲ್ವ, ಅನೇಕ ಪಕ್ಷಿಗಳಿದ್ದಾವೆ, ಗಿಡ ಮರಗಳಿದ್ದಾವೆ, ಹೂಗಳಿದ್ದಾವೆ, ನೀರು, ಕ್ರಿಮಿ ಕೀಟಗಳು, ಪ್ರಾಣಿಗಳು, ಬ್ರಹ್ಮಾಂಡ, ನಕ್ಷತ್ರ, ಸೂರ್ಯ, ಚಂದ್ರ, ಇವನ್ನೆಲ್ಲ ನೋಡ್ತಾ ಇದ್ದೀವಿ. ಇವನ್ನೆಲ್ಲ ನೋಡಿ ನಾವು ಭಗವಂತನ ಒಂದು ಶಕ್ತಿಯನ್ನು, ಅವನ ಒಂದು ದಯೆಯನ್ನು ನೋಡಿ. ಇವತ್ತು ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಆಹಾರಗಳು ಸಿಗ್ತಾ ಇದ್ದಾವೆ, ಮನುಷ್ಯರಿಗೆ ಭೂಮಿಯಿಂದ ಆಹಾರ ಸಿಗ್ತಾ ಇದೆ. ಇವನ್ನೆಲ್ಲ ನೋಡಿದ್ರೆ ನಮ್ಗೆ ಏನು ಅನಿಸುತ್ತೆ? ಅವನ ಒಂದು ದಯೆ ಮತ್ತು ಈ ಬ್ರಹ್ಮಾಂಡವನ್ನು ನೋಡಿದ್ರೆ ಅವನ ಒಂದು ಶಕ್ತಿ ಏನು ಅಂತ ನಮಗೆ ಗೊತ್ತಾಗುತ್ತೆ. ಇವುಗಳನ್ನು ನೋಡಿ ಭಗವಂತನ ಗುಣಗಳನ್ನು ನಾವು ಅರಿತು ಅವನು ಇದ್ದಾನೆ ಅನ್ನೋ ಒಂದು ಅನುಭವ ನಮಗೆ ಬರುತ್ತೆ. ಹಾಗಾಗಿ ಭಗವಂತ ಹೇಗಿದ್ದಾನೆ ಏನೋ ನಮಗೆ ಕಣ್ಣಿಗೆ ಕಾಣೋದಿಲ್ಲ ನಿಜ, ಆದರೆ ಅವನ ಶಕ್ತಿಗಳೇನು, ಅವನ ಗುಣಗಳೇನು ಅಂತ ನಮಗೆ ಈ ಒಂದು ಪ್ರಕೃತಿಯಿಂದ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಹೇಳ್ತಾರೆ, ಜಗತ್ತನ್ನು ನೋಡಿ ಜಗನ್ನಾಥನನ್ನು ತಿಳಿರಿ ಅಂತ ಹೇಳ್ತಾರೆ. ದೇವರು ಅನ್ನೋ ಒಂದು ವಿಷಯ ಇದೆಯಲ್ವಾ, ಇದು ತುಂಬ ಅಂದರೆ ತುಂಬಾನೇ ಸರಳ. ಇದು ಯಾಕೆ ಕಷ್ಟ ಆಗಿದೆ ಅಂತಂದ್ರೆ, ಕೆಲವೊಬ್ರು ಇದನ್ನ ಬೇರೆ ಬೇರೆ ರೀತಿಯಲ್ಲಿ ವಿವರಿಸೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಒಂದು ಕಲ್ಪನೆ ಮಾಡಿಕೊಂಡು ಬೇರೆ ಬೇರೆ ಆದ ಅವರದೇ ಆದ ಒಂದು ನಂಬಿಕೆಗಳನ್ನು ಸೃಷ್ಟಿ ಮಾಡಿ ಈ ಒಂದು ಸಮಾಜಕ್ಕೆ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿನೇ ಈ ದೇವರು ಭಕ್ತಿ ಅನ್ನೋ ಒಂದು ವಿಷಯ ಸಮಾಜದಲ್ಲಿ ತುಂಬ ಕಷ್ಟ ಆಗ್ಬಿಟ್ಟಿದೆ. ಇದ್ದದ್ದನ್ನ ಇದ್ದಾಗೆ ಯಾರು ನಂಬ್ತಾರೋ ಅವರನ್ನ ಋಷಿ ಅಂತ ಹೇಳ್ತಾರಂತೆ. ಹಾಗಾಗಿ ಹೇಗೆ ನಮಗೆ ಕಾಣ್ತಾ ಇದೆಯೋ ನಾವು ಹಾಗೆ ಅದನ್ನ ನಂಬಬೇಕು. ಆ ಕಲ್ಪನೆಗಳನ್ನ, ಮೂಢ ನಂಬಿಕೆಗಳನ್ನ, ಅಂಧವಿಶ್ವಾಸವನ್ನ ಬದಿಗಿಡಬೇಕು. ವಾಸ್ತವ ರಿಯಾಲಿಟಿ ಹೇಗಿದೆಯೋ ನಾವು ಹಾಗೆ ನಂಬಬೇಕು. ನೋಡಿ, ದೇವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ ಅಂತಂದ್ರೆ ಅವ್ನು ದೇವ್ರ ಕಣ್ಣಿಗೆ ಕಾಣೋದಿಲ್ಲ ಅಷ್ಟೇ, ಇದರಲ್ಲಿ ಒಂದೆರಡು ಮಾತಿಲ್ಲ. ಮತ್ತೆ ನಾವು ಅದನ್ನು ಕಲ್ಪನೆ ಮಾಡ್ಕೊಂತೀವಿ ಅದು ಇದು ಅಂತಂದ್ರೆ ನಾವು ಅದನ್ನು ಏನೋ ನಾವು ಸೇರಿಸ್ತಾ ಇದೀವಿ ಅಂತ ಅರ್ಥ, ರೈಟ್? ಸತ್ಯನ ನಾವು ಹೇಗಿದೆಯೋ ಹಾಗೆ ನಂಬೋಕೆ ಪ್ರಯತ್ನ ಪಡ್ತಾ ಇಲ್ಲ, ನಾವು ಅದಕ್ಕೆ ಏನೋ ಸೇರಿಸ್ತಾ ಇದ್ದೀವಿ ಮತ್ತೆ. ಹಾಗಾಗಿ ಹೀಗಾಗಬಾರ್ದು, ಸತ್ಯ ಹೇಗಿದೆಯೋ ನಾವು ಹಾಗೆ ನಂಬಬೇಕಾಗುತ್ತೆ. ನೋಡಿ, ದೇವರ ಧ್ಯಾನ ಪೂಜೆ ಇದು ತುಂಬ ಅಂದರೆ ತುಂಬಾನೇ ಸರಳ. ವ್ಯಕ್ತಿ ಎಲ್ಲಿ ಹೇಗಿರ್ತಾನೋ ಹಾಗೆ ಕಣ್ಣು ಮುಚ್ಚಿ ಆರಾಮಾಗಿ ಕೂತ್ಕೊಂಡು ನೇರವಾಗಿ ದೇವರ ಹತ್ರ ಅವನು ಮಾತಾಡ್ಬೋದು, ಕೇಳ್ಕೋಬೋದು. ಇದಕ್ಕೆ ಯಾವುದೇ ರೀತಿಯಾದ ವಸ್ತುಗಳು ಬೇಕಾಗಿಲ್ಲ, ನೀವೇನು ಖರ್ಚು ಮಾಡಬೇಕಾಗಿಲ್ಲ. ದೇವರಿಗೆ ಶುದ್ಧ ಮನಸ್ಸಿನಿಂದ ಬೇಡ್ಕೊಂಡ್ರೆ ಸಾಕು, ಅಷ್ಟೇ, ಸಿಂಪಲ್ ಇದು. ದೇವರು ಅನ್ನೋ ಒಂದು ವಿಷಯದಲ್ಲಿ ನಮಗೆ ಸರಿಯಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಕೆಲವೊಬ್ರು ಏನು ಮಾಡ್ತಾ ಇದ್ದಾರೆ ಸಮಾಜದಲ್ಲಿ ಅಂದರೆ, ದೇವರು ಭಕ್ತಿ ಅನ್ನೋ ಒಂದು ವಿಷಯದಲ್ಲಿ ಭಯವನ್ನ ತುಂಬ್ತಾ ಇದ್ದಾರೆ. ಜನರಲ್ಲಿರುವ ಭಯವನ್ನ ಅವರ ಒಂದು ಸ್ವಾರ್ಥಕ್ಕೆ ಉಪಯೋಗಿಸ್ತಾ ಇದ್ದಾರೆ.
ದೇವರು ಅದನ್ನು ಕೇಳ್ತಾ ಇದ್ದಾನೆ, ಇದನ್ನು ಕೇಳ್ತಾ ಇದ್ದಾನೆ, ನೀವು ಅದನ್ನು ಕೊಡಬೇಕು, ಇದನ್ನು ಕೊಡಬೇಕು ಅಂತ ಹೇಳ್ತಾರೆ ನೋಡಿ. ಇವರು ಯಾಕೆ ಹಿಂಗೆ ಹೇಳ್ತಾರೆ ಅಂದರೆ ಅವರ ಒಂದು ಸ್ವಾರ್ಥಕ್ಕೋಸ್ಕರ ನಂಬಿಕೆಗಳನ್ನು, ಜನರ ಒಂದು ಭಯವನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಅಂಧವಿಶ್ವಾಸದಿಂದ ದೇವರನ್ನು ನಂಬಾರ್ದು. ಸತ್ಯ ಹೇಗಿದೆಯೋ ಹಾಗೆ ನಂಬಬೇಕಾಗುತ್ತೆ.